ರಾಜ್ಯೋತ್ಸವ ದಿನದಂದೇ ಎಂಇಎಸ್ ಪುಂಡರು ನವೆಂಬರ್ 1ರಂದು ಬೆಳಗಾವಿಯಲ್ಲಿ ಕರಾಳ ದಿನಾಚರಣೆಗೆ ಅನುಮತಿ ಕೋರಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಗೆ ಮತ್ತು ಬೆಳಗಾವಿ ನಗರ ಪೊಲೀಸ್ ಆಯುಕ್ತರಿಗೆ ಪತ್ರ ಬರೆದು ನಾಡದ್ರೋಹಿ ಕೆಲಸ ಮಾಡಿದ್ದಾರೆ. ಮಹಾರಾಷ್ಟ್ರದ ಗಡಿ ಉಸ್ತುವಾರಿ ಸಚಿವರಾದ ಶಂಭುರಾಜ್ ದೇಸಾಯಿ ಮತ್ತು ಚಂದ್ರಕಾಂತ ಪಾಟೀಲ್ ಅವರನ್ನು ಕರಾಳ ದಿನಾಚರಣೆಗೆ ಕಳುಹಿಸುವಂತೆಯೂ ಮನವಿ ಮಾಡಿದ್ದಾರೆ. ಆದರೆ ಪೊಲೀಸ್ ಆಯುಕ್ತರು ಈವರೆಗೆ ಯಾವುದೇ ಅನುಮತಿ ನೀಡಿಲ್ಲ ಎಂದು ಸ್ಪಷ್ಟಪಡಿಸಿದ್ದು, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ನೋಡಿಕೊಳ್ಳಲು 1,000ಕ್ಕೂ ಅಧಿಕ ಪೊಲೀಸರನ್ನು ನಿಯೋಜಿಸಲಾಗಿದೆ ಎಂದಿದ್ದಾರೆ. ಇತ್ತ ಕರ್ನಾಟಕ ರಕ್ಷಣಾ ವೇದಿಕೆ ಎಂಇಎಸ್ಗೆ ಕರಾಳ ದಿನಕ್ಕೆ ಅವಕಾಶ ನೀಡಿದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದೆ.
ಆಲ್ಮೋಸ್ಟ್ 1000ಕ್ಕಿಂತ ಜಾಸ್ತಿ ಸಿಬ್ಬಂದಿ ಮತ್ತು 200ಕ್ಕಿಂತ ಜಾಸ್ತಿ ಅಧಿಕಾರಿಗಳು ಹೊರ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ನಾವು ಸೂಕ್ತ ಬಂದೋಬಸ್ತ್ ಮಾಡ್ತೀವಿ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ನಾವು ಲಾಸ್ಟ್ ಇಯರ್ದು ವಿಡಿಯೋ ಕೂಡ ಸ್ಟಡಿ ಮಾಡಿದ್ದೀವಿ ರಾಜ್ಯೋತ್ಸವದ್ದು. ಚೆನ್ನಮ್ಮ ಸರ್ಕಲ್ ಏನಿದೆ ಅದು ಮೇಜರ್ ಅಟ್ರಾಕ್ಷನ್ ಇರುತ್ತೆ. ಪ್ರತಿಯೊಬ್ಬ ಅಲ್ಲಿ ಬಂದು ಒಂದು ಸೆಲ್ಫಿ ತಗೋಬೇಕು ಅಂತ ಆಸೆ ಇರುತ್ತೆ. ಸೊ ಈ ಸರ್ಕಲ್ ಸ್ವಲ್ಪ ಡಿಕಂಜೆಸ್ಟ್ ಮಾಡಬೇಕಾದ್ರೆ ನಾವು ಅಲ್ಲಿ ಆ ಸರ್ಕಲ್ನಲ್ಲಿ ಯಾರಿಗೆ ಜಾಸ್ತಿ ಟೆಂಟ್ ವಗೇರಾಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಸಿಟ್ಟಿಂಗ್ ಅರೇಂಜ್ಮೆಂಟ್ ಕೂಡ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಸ್ವಲ್ಪ 50 ಮೀಟರಿಂದ 100 ಮೀಟರ್ ದೂರದಲ್ಲಿ ಈ ನಮ್ಮದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಕಡೆ ಹೋಗೋ ರೋಡ್, ಕಾಲೇಜ್ ರೋಡ್, ಇಲ್ಲಿ ವೈ ಜಂಕ್ಷನ್ ರೋಡ್ ಮತ್ತು ಅಲ್ಲಿ ಈಫಾ ಹೋಟೆಲ್ ರೋಡ್, ಅಲ್ಲಿ ನಾವು 50 ಮೀಟರ್ ದೂರದಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿಂದ ಐ ಕಾಂಟ್ಯಾಕ್ಟ್ನಲ್ಲಿ ಕೂಡ ಇರುತ್ತೆ ಚೆನ್ನಮ್ಮ ಸರ್ಕಲ್, ಜನ ಕೂತ್ಕೋಬಹುದು, ನೋಡ್ಬೋದು, ಆ್ಯಂಡ್ ಸರ್ಕಲ್ ಕೂಡ ನಮ್ಮದು ಜಾಮ್ ಆಗಲ್ಲ. ಹಾಗೆಯೇ ಎಕ್ಸ್ಟ್ರಾ ಲೈಟಿಂಗ್ ವ್ಯವಸ್ಥೆ ಮಾಡ್ತಾಯಿದ್ವಿ, ಎಕ್ಸ್ಟ್ರಾ ಡ್ರೋನ್ ಸರ್ವಿಸ್ ನಾವು ಹಾಕ್ತಾಯಿದ್ದೀವಿ, ಸ್ಕೈ ಸೆಂಟ್ರೀಸ್ ಹಾಕ್ತಾಯಿದ್ದೀವಿ, ರಿಫ್ಲೆಕ್ಟರ್ ಜಾಕೆಟ್ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಹೇಳಿದ್ದೀವಿ. DJ ಮತ್ತು ಇದು ಪ್ಲಾಸ್ಮಾ ಮತ್ತು ಲೇಸರ್ ನಾವು ಬ್ಯಾನ್ ಮಾಡಿದ್ದೀವಿ. ರೈಟಿಂಗ್ನಲ್ಲಿ ಏನೇನು ಪರ್ಮಿಷನ್ಗೆ ನಮಗೆ ರೂಪಕ ವಾಹನದವರು ಬರ್ತಾ ಇದ್ದಾರೆ, ಪ್ಲಾಸ್ಮಾ ಮ್ಯೂಸಿಕ್ ಸಿಸ್ಟಮ್ ಮತ್ತು ಲೇಸರ್ ನಾವು ಕಡ್ಡಾಯವಾಗಿ ಬ್ಯಾನ್ ಮಾಡಿದ್ದೀವಿ. ಮತ್ತು ಹೆಚ್ಚಿನ ದನಿ ಮಾಡಬಾರ್ದು, ನಾಯ್ಸ್ ಪೊಲ್ಯೂಷನ್ ಕಂಟ್ರೋಲ್ ಆ್ಯಕ್ಟ್ ಪ್ರಕಾರ ಎಷ್ಟು ಲಿಮಿಟ್ ಇದೆ ಅದರ ಒಳಗಡೆ ಇರಲಿ. ಯಾರಿಗೆ ಏನಾದರೂ ಅನಾಹುತ ಆಗಿದ್ದರೆ ರೂಪಕ ವಾಹನ ಆರ್ಗನೈಸರ್ ಮತ್ತು DJ owner ಮತ್ತು DJ operator ಈ 3 ಮಂದಿ ಅದರಲ್ಲಿ ನಾವು ಅದರಲ್ಲಿ ಜವಾಬ್ದಾರ ಮಾಡ್ತೀವಿ. ಒಟ್ಟಾರೆ ಇದು ನಮ್ಮ ಹಬ್ಬದ ದಿನ ಇರುತ್ತದೆ. ಎಲ್ಲರೂ ಈ ಶಾಂತಿಯುತವಾಗಿ ಇದನ್ನು ಕಂಪ್ಲೀಟ್ ಮಾಡೋದರಲ್ಲಿ ನಮಗೆ ಸಹಾಯ ಮಾಡಲಿ ಅಂತ ನಮ್ಮದು ಕೋರಿಕೆ.
ಸರ್, ಕರಾಳ ದಿನಾಚರಣೆಗೆ ಏನಾದರೂ ಅಪೀಲ್ ಮಾಡಿದ್ದಾರೆ?
ಅವರು ಅರ್ಜಿ ಕೊಟ್ಟಿದ್ದಾರೆ, ನಾವು ಇನ್ನೂವರೆಗೇನು ಪರ್ಮಿಷನ್ ಕೊಟ್ಟಿಲ್ಲ.
ಪ್ರತಿ ವರ್ಷ ಏನಾಗುತ್ತೆ ಸರ್, ಅನುಮತಿ ಕೊಡೋದಿಲ್ಲ, ಬಟ್ ಅವರು ಮಾಡ್ತಾರೆ, ಬಿಡೋದಿಲ್ಲ. ಸೊ ಪ್ರತಿ ವರ್ಷ ಹಾಗೆ ಆಗ್ತಾ ಇದೆ.
ನಾವು ಪೊಲೀಸ್ ಸೂಕ್ತ ಬಂದೋಬಸ್ತು ಹಾಕ್ತಾಯಿದ್ದೀವಿ.
ಏನು ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ ದಿನದಂದು ಏನು ನಾಡದ್ರೋಹಿ ಸಂಘಟನೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮತ್ತೆ ತಮ್ಮ ಹಳೆ ಖ್ಯಾತಿಯನ್ನು ತೆಗೆದಿದ್ದಾರೆ.
1ನೇ ತಾರೀಕು ಕರಾಳ ದಿನ ಆಚರಣೆ ಮಾಡೇ ಮಾಡ್ತೀವಿ ಅಂತ ಹೇಳಿ ಒಂದು ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಸೆಡ್ಡು ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಬಹಳ ದಿನಗಳಿಂದನೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಕರಾಳ ದಿನಾಚರಣೆಗೆ ಅವಕಾಶ ಕೊಡಬಾರ್ದು ಅಂತೇಳಿ. ಅದೇ ಕಾರಣಕ್ಕಾಗಿ ಜಿಲ್ಲಾಡಳಿತ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಮುಖಂಡರುಗಳಿಗೆ ನೋಟಿಸ್ ಕಳಿಸಿ ಸಂಬಂಧಪಟ್ಟಂಥ ಸೂಕ್ತವಾದಂಥ ಕ್ರಮವನ್ನು ತಗೊಳ್ಳಿಕ್ಕೆ ಎಚ್ಚರಿಕೆ ಕೊಟ್ಟಿತ್ತು. ಆದರೆ ಇವತ್ತು ಮತ್ತೆ ಬಂದು ನಾವು ಕರಾಳ ದಿನಾಚರಣೆ ಮಾಡೇ ಮಾಡ್ತೀವಿ, ಮಹಾರಾಷ್ಟ್ರದ ಗಡಿ ಉಸ್ತುವಾರಿ ಸಚಿವರನ್ನ ಕರೆಸಿ ಇಲ್ಲಿ ನಮ್ಮ ವಿರೋಧವನ್ನು, ರಾಜ್ಯೋತ್ಸವಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತೀವಿ ಅಂತ ಏನು ಉದ್ದಟತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಯಾವುದೇ ಕಾರಣಕ್ಕೆ ಒಪ್ಪುವುದಿಲ್ಲ, ಸಹಿಸುವುದಿಲ್ಲ. ಮಾನ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಇದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಬೇಕು. ಯಾಕಂದ್ರೆ ಇವತ್ತು ನಾವು ಕೂಡ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಒಂದು ಅನುಮತಿ ಪತ್ರವನ್ನು ಕೊಟ್ಟಿದ್ದೀವಿ. ಈ ಸರಿ ರಾಜ್ಯೋತ್ಸವದ ಮೆರವಣಿಗೆನ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮೂರ್ತಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಶಿವಾಜಿ ಉದ್ಯಾನವನದಿಂದ ನಮ್ಮ ಮೆರವಣಿಗೆಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ಅವರಿಗೆ ಒಂದು ಪತ್ರವನ್ನು ಕೊಟ್ಟಿದ್ದೀವಿ. ನಮಗೂ ಕೂಡ ಅನುಮತಿಯನ್ನು ಅಲ್ಲಿಂದ ಕೊಡಬೇಕು ಅಂತ ಹೇಳಿ. ಹಾಗಾಗಿ ಅದಕ್ಕೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆಯವರು ನಮಗೆ ಸಹ ಈ ಸರಿ ರಾಜ್ಯೋತ್ಸವದ ಮೆರವಣಿಗೆಯನ್ನು ಶಿವಾಜಿ ಉದ್ಯಾನವನದಿಂದ ಪ್ರಾರಂಭ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಕರಾಳ ದಿನಾಚರಣೆಗೆ ಅವಕಾಶ ಕೊಡಬಾರ್ದು. ಒಂದು ವೇಳೆ ಕರಾಳ ದಿನಾಚರಣೆಗೆ ಅವಕಾಶ ಕೊಟ್ಟಿದ್ದೇ ಆದಲ್ಲಿ ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಯಿತು ಅಂದರೆ ನೇರವಾಗಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮತ್ತು ಇಲ್ಲಿಯ ಸರ್ಕಾರ, ಇಲ್ಲಿಯ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳ ಹೊಣೆ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.